ಹಾಯ್ ಫ್ರೆಂಡ್ಸ್, ಇವತ್ತು ಭಾನುವಾರ. ಇವತ್ತೊಂದು ವ್ಲಾಗು ಹೇಗಿರುತ್ತೆ ಅಂತ ನಾನು ಒಂದು ವಿಡಿಯೋ ಮಾಡ್ತೀನಿ. ಅಂದರೆ ಇವತ್ತು ಭಾನುವಾರ ಬೆಳಗ್ಗೆನೇ ಎದ್ದಿದ್ದೆ. ನಮ್ಮ ದಿಲೀಪ್ ಎಲ್ಲ ಮನೆ ಈಗ ಅಸ್ತವ್ಯಸ್ತ ಮಾಡಿಟ್ಟಿದ್ದಾನೆ. ಈಗೆಲ್ಲ ನಾನು ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಕ್ಲೀನ್ ಮಾಡ್ತೀನಿ. ಈಗ ವಿನಯ್ ಸುಷ್ಮಿತಾ ಎಲ್ಲ ಅಂಗಡಿಗೆ ಹೋಗಿದ್ದಾರೆ. ಈಗ ನಾನು ನಿಧಾನಕ್ಕೆಲ್ಲ ಹೇಗೆ ಕ್ಲೀನ್ ಮಾಡ್ತೀನಿ ಮಾಡಿರ್ತೀನಿ ಅಂತ ನೋಡಿ. ನಾನು ಮ್ಯಾಗಿನ ಇಲ್ಲ ಸಿಗ್ತಾ ಇದ್ದೀನಿ, ಏಕೆಂದರೆ ದಿಲೀಪ್ ಬಂದರೆ ಮ್ಯಾಗಿನೇ ಬೇಕು ಅಂತ ಹಠ ಮಾಡ್ತಾನೆ, ತಿಂಡಿ ತಿನ್ನಲ್ಲ. ಅದಕ್ಕೋಸ್ಕರ ಮೇಲೆ ಅವನು ಕಾಣ್ದಂಗೆ ಎತ್ತಿ ಔಸಿಟ್ಟಿದ್ದೀನಿ. ಅವ್ನು ನೋಡಿದ್ರೆ ಅದೇ ಬೇಕು ಸಾಯಂಕಾಲ ತನಕ. ಇವತ್ತು ಸಂಡೇ ಬೇರೆ, ಸಾಯಂಕಾಲ ತನಕ ಅದೇ ಬೇಕು ಅಂತಾನೆ. ಅದಕ್ಕೋಸ್ಕರ ನಾನಿಲ್ಲಿ ಅವು ಸಿಗ್ತಾ ಇದ್ದೀನಿ, ದಿಲೀಪ್ ಕಾಣಬಾರ್ದು ಅಂತ. ನೋಡೋಣ ಹೆಂಗೆ ಹುಡುಕ್ತಾನೆ ಅಂತ. ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಅಂದರೆ ಎಲ್ಲ ಬಂದು ಸ್ಟಾಫ್ಗಳು ಮಾಡ್ಕೊಂಡು ಹೋಗ್ತಾರೆ, ಕಸ ಗುಡಿಸೋದು ಒರೆಸೋದು ಎಲ್ಲ ನಾನೇನು ಮಾಡಲ್ಲ. ಇವತ್ತು ನಾನು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ನಿಧಾನಕ್ಕೆ ಎದ್ದು ಅಂಗಡಿಗೆ ಹೋಗಲೇಬೇಕು ಅವರು. ವಿನಯ್ ಸುಷ್ಮಿತಾ ಅವರು ತುಂಬ ರಶ್ ಇರುತ್ತೆ ಅಂಗಡಿಯಲ್ಲಿ. ಇವತ್ತು ನಾನು ನನ್ನ ರೋಟೀನ್ ಹೇಗಿರುತ್ತೆ ಭಾನುವಾರದೊತ್ತು ಅಂತ ತೋರಿಸ್ತೀನಿ. ನಾನು ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ವಾಕಿಂಗ್ ಎಲ್ಲ ಮಾಡಿ ಎಕ್ಸಸೈಸ್ ಎಲ್ಲ ಮಾಡಿ ಹೀಗೆ ಮನೆಗೆಲ್ಲ ಬಂದು ಎಲ್ಲ ಕಸ ಗುಡ್ಸೋದೆಲ್ಲ ಏನೂ ಮಾಡಲ್ಲ, ಪಾತ್ರೆ ತೊಳೆಯೋದೆಲ್ಲನೂ, ತಿಂಡಿ ಅಡುಗೆ ಏನೂ ಮಾಡಲ್ಲ ನಾನು. ದೇವ್ರ ಪೂಜೆ ಒಂದು ನನಗಿರಲೇಬೇಕು. ಬೆಳಗ್ಗೆ ಎದ್ದ ತಕ್ಷಣ ನಾನು ದೇವ್ರ ಪೂಜೆ ಮಾಡ್ತೀನಿ. ದೇವ್ರ ಪೂಜೆ ಮಾಡಿಬಿಟ್ಟು ಆಮೇಲೆ ಟಿಫನ್ನು, ಆಮೇಲೆ ಗಂಜಿ ಏನೋ ಒಂದು ಮಾಡಿಬಿಟ್ಟು ಲೇಟಾಗಿ ತಿಂಡಿ ತಿನ್ನೋದು ನಾನು. ಬೇಗ ತಿಂಡಿ ತಿನ್ನಲ್ಲ, ಒಂದು ಹತ್ತು ಹನ್ನೊಂದು ಗಂಟೆ ಹಂಗೆ. ಬೆಳಗ್ಗೆನೇ ಎದ್ದು ಎಲ್ಲ ಕ್ಲೀನ್ ಮಾಡಿ ಸುಷ್ಮಿತಾ, ವಿನಯ್, ಆಮೇಲೆ ನಮ್ಮ ಮನೆಗೆ ಒಬ್ಬ ಇಬ್ಬರು ಬರ್ತಾರೆ, ಅವರೆಲ್ಲ ಮಾಡ್ಕೊಂಡು ಹೋಗ್ತಾರೆ, ಅದೇನು ಪ್ರಾಬ್ಲಮ್ ಇಲ್ಲ. ಹೀಗೆ ನಮ್ಮ ದಿನಚರಿ ನಡೀತಾ ಇರುತ್ತೆ. ಈಗ ನಾನು ದೇವ್ರ ಪೂಜೆ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನಮ್ಮದು ಪುಟ್ಟು ದೇವ್ರ ಮನೆ, ನಾವೇನು ಜಾಸ್ತಿ ದೇವ್ರ ಸಾಮಾನೆಲ್ಲ ಇಟ್ಕೊಂಡಿಲ್ಲ ಈ ಮನೆಗೆ ಬಂದಾಗಿಂದ. ಗುರುಜಿ ನನಗಿರಲೇಬೇಕು, ಎದ್ದ ತಕ್ಷಣ ರಾತ್ರಿ ಮಲಗೋವಾಗ ನಾನು ನೋಡಲೇಬೇಕು, ರಾಯರು ಇರಲೇಬೇಕು. ಹಾಗಾಗಿ ನಾನು ನಮ್ಮದು ವನಾದೇವಿ ಗಂಗಾಧರೇಶ್ವರ ಪುಟ್ಟು ಪುಟ್ಟು ದೇವ್ರ ಮನೆ ನಮ್ಮದು. ನಾವೇನು ಜಾಸ್ತಿ ಪೂಜೆ ಸಾಮಾನು ಇಟ್ಕೊಂಡಿಲ್ಲ. ಡೈಲಿ ನಾವು ಎದ್ದ ತಕ್ಷಣ ನನಗೆ ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ಟು ಆಮೇಲೆ ವಾಕಿಂಗ್ ಹೋಗೋದು. ಅಲ್ಲಿವರೆಗೂ ಸಮಾಧಾನ ಆಗಲ್ಲ. ಆಮೇಲೆ ಆಮೇಲೆ ವಿನಯ್ಗೂ ಸುಷ್ಮಿತಂಗೂ ಫ್ರೀ ಇರಲ್ಲ, ಅವರು ಬೇಗ ಬೇಗ ಹೊರಟ್ಬಿಡ್ತಾರೆ. ಹಾಗಾಗಿ ನಾನು ಸ್ವಲ್ಪ ಬೇಗ ಎದ್ದು ದೇವ್ರ ದೇವ್ರ ಮನೆದೊಂದು ಮಾಡ್ಕೊಂಬಿಡೋಣ ದೇವ್ರ ಪೂಜೆ ಅಂದ್ಬಿಟ್ಟು ಎಲ್ಲ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಮನೆಯೆಲ್ಲ ಈಗ ಒಂದು ರೌಂಡ್ ಹಿಂಗೆ ಕ್ಲೀನ್ ಮಾಡಿದ್ದೀವಿ ನೋಡಿ. ಬೆಳಗ್ಗೆ ಇದ್ದಿದ್ದಕ್ಕೂ ಈಗ ಇದ್ದಿದ್ದಕ್ಕೂ ಎಲ್ಲ ಕ್ಲೀನ್ ಆಗಿದೆ.
ಹಾಂ, ಈಗ ನಮ್ಮ ದಿಲೀಪ ಅವ್ರು ಇನ್ನೂ ಎದ್ದಿಲ್ಲ, ಎದ್ದು ಬರ್ತಾರೆ. ನಿನ್ನೆ ನಾನು ಸುಷ್ಮಿತಾ ಒಂದು ಸ್ವಲ್ಪ ಬೆಂಗ್ಳೂರಿಗೆ ಹೋಗಿದ್ದು. ಬೆಂಗ್ಳೂರಿಗೆ ಹೋಗಿ ಬಂದು ಒಂದು ನಮ್ಮದು ಶಾಪ್ ಇದೆ, ನಾವು ಸ್ಯಾರಿ ಎಲ್ಲ ಏನು ನಮ್ಮ ಅಂಗಡಿಲೇ ತೊಗೊತೀವಿ. ಆದರೆ ನಿನ್ನೆ ಸ್ವಲ್ಪ ಇನ್ನೇನೋ ಒಂದೆರಡು ಫಂಕ್ಷನ್ ಇತ್ತು, ಆ ಫಂಕ್ಷನ್ಗೆ ಒಂದೆರಡು ಸ್ಯಾರಿ ಬೇಕಾಗಿತ್ತು ನನಗೆ, ಸುಷ್ಮಿತಂಗೆ. ಅದಕ್ಕೆ ನಾವೇ ಹೋದರೆ ಚೆನ್ನಾಗಿ ಸೆಲೆಕ್ಷನ್ ಮಾಡ್ತೀವಿ ಅಂದ್ಬಿಟ್ಟು ನಾವೇ ಹೋಗಿ ನಮಗೆ ಓನಾಗಿ ಸೆಲೆಕ್ಷನ್ ಮಾಡ್ಕೊಂಬಂದು. ನಾನು ನಿಮಗೆ ತೋರಿಸ್ತೀನಿ ಆ ಸ್ಯಾರಿಗಳು ಯಾವ್ಯಾವು ಯಾ ಏನು ತಂದಿದ್ದೀನಿ ಅಂತ. ಹಂಗೆ ಸ್ವಲ್ಪ ಹಣ್ಣುಗಳು ಬೇಕಾಗಿತ್ತು, ಹಣ್ಣುಗಳು ತೊಗೊಂಬಂದು ದಿಲೀಪಂಗೆ ಡ್ರ್ಯಾಗನ್ ಫ್ರೂಟ್ಸು ಎಲ್ಲ ತೊಗೊಂಬಂದು. ಸ್ಯಾರಿ ಬಂದು ಒಂದು ತುಂಬ ಚೆನ್ನಾಗಿದೆ ಕಲರು. ಇದು ಯಾವ ಥರ ಇರ್ಬೋದು, ಇದು ಬಂದು ಮೈಸೂರು ಸಿಲ್ಕ್ ಥರ ಲೈಟ್ ಕಲರ್ ಇದೆ ನೋಡಿ, ತುಂಬ ಚೆನ್ನಾಗಿದೆ ಸಾಫ್ಟಾಗಿ. ಇದು ಒಂದು ಸ್ಯಾರಿ ತೊಗೊಂಡಿದ್ದೀವಿ. ಯಾರು ಹೇಗೆ ಉಟ್ಕೋತೀವಿ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಎಲ್ಲ ತೊಗೊಂಬಂದಿರ್ತೀವಿ ಒಟ್ಟಿಗೆ. ಯಾವ್ದು ಯಾರಿಗಿಷ್ಟ ಆಗುತ್ತೋ ಅದು ತೊಗೊಂಡು ಉಟ್ಕೊಳ್ತಾ ಇರೋದಷ್ಟೇ, ಬ್ಲೌಸ್ ಹೊಲ್ಸ್ಕೊಂಡು. ನಮ್ಮನೇಲೇನು ಇಷ್ಟೇ ಅಷ್ಟೇ ಅಂತ ಏನಿಲ್ಲ. ಶಾಪಿಂಗ್ ನೀವು ನೋಡ್ದಂಗೆ ನಾವು ತುಂಬ ಜಾಸ್ತಿ ಮಾಡ್ತಾನೆ ಇರ್ತೀವಿ ಶಾಪಿಂಗ್ ಎಲ್ಲನೂ. ಆಮೇಲೆ ಸ್ಯಾರಿಗಳಂತೂ ತೊಗೋತಾನೆ ಇರ್ತೀವಿ, ಬೇರೆ ಬೇರೆ ಶಾಪಿಂಗ್ ಎಲ್ಲ ಮಾಡ್ತಾನೆ ಇರ್ತೀವಿ. ತುಂಬ ಚೆನ್ನಾಗಿದೆ, ಒಂಥರ ಮೈಸೂರು ಸಿಲ್ಕೆ. ಇದು ಮೈಸೂರು ಸಿಲ್ಕ ಅಲ್ವಾ ಅಂತ ನೀವೇ ಹೇಳಬೇಕು. ಇಷ್ಟು ಇದಾಗಿ ನಾನು ತೋರಿಸ್ತಾ ಇದ್ದೀನಿ ಅಂದರೆ ನೀವು ಯಾವುದು ಅಂತ ಹೇಳಬೇಕು, ಮೈಸೂರು ಸಿಲ್ಕ ಸೆಮಿ ಸಿಲ್ಕ ಅಂತ, ಪ್ಯೂರ್ ಮೈಸೂರು ಸಿಲ್ಕ ಅಂತ ಹೇಳಬೇಕು. ಯಾರು ಕಮೆಂಟಲ್ಲಿ ನೀವು ಮೈಸೂರು ಸಿಲ್ಕ್ ಅಂತ ಹೇಳ್ತಿರೋ ಇದು ಇದೇ ಹೇಳ್ತಿರೋ ನೋಡ್ತೀನಿ, ನನಗೆ ನನಗೆ ಗೊತ್ತಾಗಬೇಕು ಎಲ್ಲರೂ ನೋಡ್ತಾ ಇದ್ದೀರಾ ಏನು ಎತ್ತ ಅಂತ. ಇನ್ನೂ ಎರಡು ಸ್ಯಾರಿ ತೋರಿಸ್ತೀನಿ, ಮೂರು ಸ್ಯಾರಿ ತಂದಿದ್ದೊಟ್ಟು ಇನ್ನೂ ಎರಡು ಸ್ಯಾರಿ ತೋರಿಸ್ತೀನಿ. ನಾವು ಸ್ವಲ್ಪ ಡಿಫ್ರೆಂಟಾಗಿರೋ ಕಲರ್ಸ್ನ ಚೂಸ್ ಮಾಡ್ತೀವಿ, ಏಕೆಂದರೆ ಮಾಮೂಲಿ ಎಲ್ಲ ಕಲರು ನೋಡ್ತಾನೆ ಇರ್ತೀವಿ, ರೆಡ್ಡು ಗ್ರೀನು ಪಿಂಕು ಎಲ್ಲನೂ. ಅದೇನು ಕಲರು ಅಂತ ನಮಗೂ ಗೊತ್ತಾಗಲ್ಲ ಒಂದೊಂದು ಸಾರಿ. ಅಂಗಡಿನೇ ಇಟ್ಟಿದ್ರು ಏನು ಕಲರ್ ಅಂತ ಗೊತ್ತಾಗಲ್ಲ. ಇದೊಂದು ನೋಡಿ, ಇದೊಂದು ಸ್ಯಾರಿ ತೊಗೊಂಬಂದಿದ್ದೀವಿ, ತುಂಬ ಚೆನ್ನಾಗಿದೆ. ಇದು ಸೆರ್ಗು ಈ ಥರ ಇದೆ, ಪಲ್ಲು ಪಲ್ಲುನಾ ಇದು, ಹಾಂ ಸೆರ್ಗಿದು ಸೆರ್ಗು. ಆಮೇಲೆ ಬ್ಲೌಸ್ ಇದರಲ್ಲೇ ಕಾಂಟ್ರಾಸ್ಟ್ ಏನಿಲ್ಲ ಇದಕ್ಕೆ, ಮಾಮೂಲಿ ಇದ್ರ ಕಲರೇ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಈ ಕಲರು. ಇದು ಒಂಥರ ಸ್ ಕಾಫಿ ಕಲರು ಅಲ್ಲ, ವೈನ್ ಕಲರ್ ಇದು. ಇದು ಬಂದು ವೈನ್ ಕಲರು. ಇದು ಯಾವ ಥರ ಕಾಣ್ತಾ ಇತ್ತೋ ಗೊತ್ತಿಲ್ಲ ಕ್ಯಾಮ್ರಾಗೆ, ತುಂಬ ಚೆನ್ನಾಗಿದೆ ಅಂದರೆ ಕಲರು. ಇದೊಂದು ಇಷ್ಟ ಆಯಿತು. ಎರಡು ಸ್ಯಾರಿ ತೊಗೊಂಡು ಆಮೇಲೆ ಇನ್ನೊಂದು ಸ್ಯಾರಿ ತೊಗೊಂಡಿದ್ದೀನಿ.
ಗ್ರೀನ್ ಇತ್ತು ನಮ್ಮ ಹತ್ರ ಎಲ್ಲರ ಹತ್ರನೂ, ಆದರೆ ಪಿಂಕಲ್ಲಿ ಗ್ರೀನು ಕಾಂಬಿನೇಷನ್ ಬರೋದು ತುಂಬ ರೇರು. ಹಾಗಾಗಿ ಈ ಥರ ಒಂದು ತೊಗೊಳ್ಳೋಣ, ಟ್ರೈ ಮಾಡೋಣ ಅಂದ್ಬಿಟ್ಟು ಈ ಥರ ಒಂದು ತೊಗೊಂಡಿದ್ದೀವಿ. ತುಂಬ ಚೆನ್ನಾಗಿದೆ ಈ ಕಲರ್ ಅಂತೂ ನೋಡಿ. ಇಷ್ಟು ಉದ್ದ ಬರುತ್ತೆ ನಮಗೇನೆ. ಇದು ಸೆರಗ್ ತೋರಿಸ್ತೀನಿ ರೀ ನಿಮಗೆ. ಈ ಥರ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ ಈ ಕಲರನ್ನು. ಇದು ಒಂದು ಮೂರು ಸ್ಯಾರಿ ತೊಗೊಂಬಂದಿದ್ದೀವಿ. ಇದಕ್ಕೆ ಒಂದು ಕಲಂಕಾರಿ ಬ್ಲೌಸ್ ತೊಗೊಂಡಿದ್ದಾಳೆ ಸುಷ್ಮಿತಾ. ಯಾವ ಸ್ಯಾರಿಗೆ ಅಂತ ಗೊತ್ತಿಲ್ಲ. ಇದು ತುಂಬ ಚೆನ್ನಾಗಿದೆ ಬ್ಲೌಸು. ಇದು ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ ಈ ಥರ ನೋಡಿ. ಇದು ಮೇಲೆ ಬಂದು ವರ್ಕ್ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಈ ಸೆಮಿ ಸಿಲ್ಕು, ಮೈಸೂರು ಸಿಲ್ಕ್ಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಇದು ಬಂದು ಜಾಸ್ತಿ ಇದು ಸ್ವಲ್ಪ ಸಿಲ್ಕ್ ಥರ ಬಟ್ಟೆ ಇದೆ. ಇದು ಕಾಟನ್ ಅಲ್ಲ, ಸಿಲ್ಕು. ಇದು ಅದೇನೋ ಕ್ರೇಪ್ ಅಂತಾರೆ, ಕ್ರೇಪು. ಮೈಸೂರು ಸಿಲ್ಕ್ಗೆ ಹಾಕ್ತಾರಲ್ಲ ಆ ಥರ ಕ್ರೇಪ್ ಇದು. ತುಂಬ ಚೆನ್ನಾಗಿದೆ. ಇದು ಒಂದು ತೊಗೊಂಬಂದು, ಆಮೇಲೆ ಹಣ್ಣುಗಳೆಲ್ಲ ತೊಗೊಂಬಂದು ಇನ್ನೊಂದು ತೋರಿಸ್ತೀನಿ. ಇದು ನಮ್ಮ ಅಂಗಡಿಲೇ ಮಾರ್ತಾ ಇದ್ದೀವಿ. ಎಲ್ಲ ತುಂಬ ಚೆನ್ನಾಗಿ ಸೇಲ್ ಆಗ್ತಿದೆ. ವೈಟ್ ಬ್ಲೌಸ್ ಇದು. ಇದು ಸೆಮಿ ಸಿಲ್ಕ್ಗಳಿಗೆ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಬ್ಲೂ ಕಲರ್ ಸ್ಯಾರಿಗೆ ಎಲ್ಲನೂ ತುಂಬ ಜನ ತಗೊತಾ ಇದ್ದಾರೆ ಇದಂತೂ. ಇದು ನೋಡಿ ಎಷ್ಟು ಚೆನ್ನಾಗಿದೆ colour, full milky white. Milky ವೈಟಲ್ಲಿ blouse ಹೊಲ್ಸ್ಕೊಂಡು ಎಲ್ಲ ನವಿ ಬ್ಲೂ, ಸ್ಕೈ ಬ್ಲೂ ಇದಕ್ಕೆಲ್ಲ ಮ್ಯಾಚ್ ಮಾಡ್ಕೊತಾರೆ. ನನಗೆ ಗೊತ್ತೇ ಇರಲಿಲ್ಲ ಈ ಥರನೂ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ತುಂಬ ಜನ ಇದನ್ನು ನಮಗೆ ನಮ್ಮ ಇನ್ಸ್ಟಾದಲ್ಲಿ ವೀಡಿಯೋ ಮಾಡಿ ಕಳಿಸಿದ್ರು ಹಾಕ್ಕೊಂಡು. ತುಂಬ ಚೆನ್ನಾಗಿದೆ ಮೇಡಮ್, ಸ್ಯಾರಿ ಚೆನ್ನಾಗಿದೆ, ಬ್ಲೌಸ್ ಚೆನ್ನಾಗಿದೆ ನೋಡಿ, ಎಲ್ಲ ಹೊಲ್ಸ್ಕೊಂಡು ನಾವು ರೀಲ್ಸ್ ಮಾಡೋಕೆ ತುಂಬ ಜನ ಹಾಕ್ತಾ ಇರ್ತಾರೆ. ನಾವು ಅವ್ರ ಪರ್ಮಿಷನ್ ಇಲ್ಲದೆ ಇನ್ಸ್ಟಾಗ್ರಾಮಲ್ಲೇನು ಇದು ಮಾಡೋಂಗಿಲ್ಲ. ಅದಕ್ಕೋಸ್ಕರ ಅವರು ಹಾಕಿ ಅಂತಾರೆ, ನಮಗೆ ಟೈಮ್ ಸಿಗ್ತಾ ಇಲ್ಲ. ಹಂಗೂ ಒಂದು ಸ್ವಲ್ಪ ಜನದ್ದು ಆ್ಯಡ್ ಮಾಡ್ತಾ ಇರ್ತಾಳೆ ಇನ್ಸ್ಟಾದಲ್ಲಿ. ಇದು ತುಂಬ ಚೆನ್ನಾಗಿ ಸೇಲ್ ಆಗ್ತಾ ಐತೆ ಬ್ಲೌಸು, ತುಂಬ ಚೆನ್ನಾಗಿದೆ ಎಲ್ಲ. ನಮ್ಮದು ಭಾನುವಾರ ಇವತ್ತು, ಇನ್ನೂ ಟಿಫನ್ ಆಗಿಲ್ಲ, ಟಿಫನ್ ಮಾಡ್ಬೇಕು ಈಗ. ಮಾಡಿಟ್ಟು ಹೋಗಿದ್ದಾಳೆ ದೋಸೆ, ಆಲೂಗೆಡ್ಡೆ ಪಲ್ಯ, ಚಟ್ನಿ ಎಲ್ಲನೂ. ಈಗ ಟಿಫನ್ ಮಾಡ್ತೀವಿ. ದಿಲೀಪ ಇನ್ನೂ ಎದ್ದಿಲ್ಲ, ಭಾನುವಾರ ಆಗಿರೋದ್ರಿಂದ. ತುಂಬ ಚಳಿ ಇದೆ. ಅಯ್ಯೋ, ನಮ್ಮನೇಲಂತೂ ಈ ಕಡೆನೂ ಗಾಳಿ ಬರುತ್ತೆ, ಆ ಕಡೆನೂ ಬಾಗಿಲು ತೆಗೆದ್ಬಿಟ್ರೆ ತುಂಬ ಗಾಳಿ ಬರುತ್ತೆ. ಹಂಗಾಗಿ ನಾವು ಸ್ವಲ್ಪ ಬಾಗಿಲೆಲ್ಲ ಕ್ಲೋಸ್ ಮಾಡಿಕೊಂಡು, ಮಳೆ ವಿಪರೀತ ಮಳೆ, ಮೂರ್ನಾಲ್ಕು ದಿವಸದಿಂದ ಮಳೆ ಬಿಟ್ಟೇ ಇಲ್ಲ. ಅದಕ್ಕೆ ನಮ್ಮ ಸುಷ್ಮಿತಾ ವಿನಯ ಅಂಗಡಿಗೆ ಹೋಗಿದ್ದಾರೆ.
ಏನಂದರೆ ಆನ್ಲೈನಲ್ಲಿ ಬಿಸ್ನೆಸ್ ನಡೀತಾ ಇರುತ್ತಲ್ಲ, ನಮಗೆ ಬಾಕ್ಲು ಹಾಕೋಕ್ಕೆ ಆಗಲ್ಲ ಅಂಗಡಿನ. ಅವರು ಬಿಡದಿಯಲ್ಲಿ ಒಂದಿನ ರಜಾ ಕೊಡ್ತಾರೆ, ಫುಲ್ಲು ತಿಂಗಳಲ್ಲಿ ಒಂದಿನ ಎಲ್ಲರೂ ಬಟ್ಟೆ ಅಂಗಡಿಯವ್ರು ಹಾಕಲೇಬೇಕು. ಹಾಗಾಗಿ ಒಂದಿನ ಲಾಸ್ಟ್ ಶುಕ್ರವಾರ ಒಂದಿನ ಫ್ರೀ ಸಿಗುತ್ತೆ ನಮಗಷ್ಟೇ. ಅಂಗಡಿಲಿರೋ ಇವ್ರಿಗಾಗಿರ್ಬೋದು ನಮಗಾಗಿರ್ಬೋದು ಒಂದೇ ದಿನ. ಆ ಒಂದು ದಿನವೂ ನಮಗೆ ಫ್ರೀ ಇರಲ್ಲ, ನಾವು ಬೇರೆ ಬೇರೆ ಕೆಲಸನೇ ಇದು ಮಾಡಿ ಅಂದರೆ ಸ್ಟಾಕ್ ಬಂದಿರೋದನ್ನೆಲ್ಲ ನೋಡ್ಕೋಬೇಕು. ಆಮೇಲೆ ತರಕ್ಕೆ ಸ್ಟಾಕ್ ಹಾಕಕ್ಕೆ ಹೋಗಬೇಕು. ಕೆಲವರು ಫೋನಲ್ಲೇ ತಗೋತಾ ಇರ್ತಾರೆ, ಫೋನಲ್ಲೇ ಎಲ್ಲ ನಮ್ಮದು ಜಾಸ್ತಿ ಇರೋದ್ರಿಂದ ಫೋನಲ್ಲಂತೂ ಬ್ಯುಸಿ ಆಗ್ಬಿಟ್ಟಿರ್ತಾಳೆ ಸುಷ್ಮಿತಾ. ಹಂಗಾಗಿ ಸ್ವಲ್ಪ ಅವಳು ಯೂಟ್ಯೂಬ್ ಕಡೆ ಗಮನ ಕೊಡೋಕ್ಕಾಗ್ತಾ ಇಲ್ಲ. ಫೋನಲ್ಲಿ ಅಟೆಂಡ್ ಮಾಡೋದೊಂದಾದರೆ ಅದು ಆರ್ಡ್ರ್ ತಗೊಳ್ಳೋದೊಂದು, ತಿರ್ಗಾ ಅವ್ರಿಗೆ ಪ್ರಾಡಕ್ಟ್ ತಲುಪ್ತಾ ಅನ್ನೋದೊಂದು, ಅವ್ರಿಗೆ ತಲುಪೋವರೆಗೂ ಒಂದು ವಾರ ಹದಿನೈದು ದಿವಸ ಗ್ಯಾಪ್ ಆಗೇ ಹೋಗುತ್ತೆ ಅದರಲ್ಲಿ. ಅಂದರೆ ಏನಂದರೆ ಮಧ್ಯೆ ಮಧ್ಯೆ ರಜೆಗಳು ಬೇರೆ ಬಂದ್ಬಿಡುತ್ತಾ, ಭಾನುವಾರ ಶನಿವಾರ ಅಂತ. ಆದರೆ ಕಸ್ಟಮರ್ಗೆ ಅರ್ಥ ಆಗಲ್ಲ, ನಾವು ಫೈವ್ ಡೇಸ್ ಅಂತ ಹೇಳಿರ್ತೀವಿ, ಆದರೂ ಅವರು ಫೈವ್ ಡೇಸೇ ಲೆಕ್ಕ ಹಾಕೊತಾರೆ, ಬಂದಿಲ್ಲ ಬಂದಿಲ್ಲ ಅಂತಾರೆ. ಬಂದಮೇಲೆ ಆಮೇಲೆ ಫೋನೇ ಮಾಡಲ್ಲ. ಆಮೇಲೆ ನಾವು ನಾವು ಅವ್ರಿಗೂ ಸಮಾಧಾನ ಹೇಳ್ತಾ ಇರ್ಬೇಕು ಅವ್ರಿಗೆ, ಬರುತ್ತೆ ಇರಿ ಬರುತ್ತೆ ಇರಿ ಅಂತ. ಎಲ್ಲ ಕಾಲು ಅಟೆಂಡ್ ಮಾಡ್ತಾನೆ ಇರಬೇಕು, ಒಬ್ಬರಲ್ಲ ಇಬ್ಬರಲ್ಲ, ಎನಿ ಟೈಮ್ ಬರ್ತಾ ಇರ್ತಾ ಫೋನ್ಗಂತೂ. ಒಂದು ಸುಷ್ಮಿತಾ ಅಟೆಂಡ್ ಮಾಡ್ತಾಳೆ, ಇಲ್ಲ ನಾನು ಅಟೆಂಡ್ ಮಾಡ್ತಾ ಇರ್ತೀನಿ. ಬ್ಯುಸಿ ಅಂತೂ ಕಣ್ಣೆಲ್ಲ ನೋವು ಬಂದ್ಬಿಡುತ್ತೆ ಹಂಗೇನೆ ಮಾತಾಡಿ ಮಾತಾಡಿ. ನಮಗೆ ಬೇರೆಯವ್ರ ಹತ್ರ ಯಾರ ಹತ್ರನೂ ಮಾತಾಡೋಷ್ಟು ಪೇಷನ್ಸೇ ಇರಲ್ಲ. ಅಂದರೆ ಫೋನಲ್ಲೇ ಅವ್ರಿಗೆಲ್ಲ ಥರ ಆನ್ಸರು ಮಾಡ್ತಾ ಇರ್ತೀವಿ. ಕೆಲವ್ರು ಹೇಳ್ತಾರೆ ನಿಮ್ಮದು ಫೇಕ್ ಆಗಿಬಿಟ್ರೆ, ನಾವು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀವಿ ನಿಮ್ಮ ರೀಲ್ಸು, ಅಣ್ಣ ಚೆನ್ನಾಗಿ ಮಾಡ್ತಾರೆ, ಫೇಕ್ ಆಗಿಬಿಟ್ರೆ ಅಂತಾರೆ. ಅವ್ರಿಗೆ ನಾವು ಆನ್ಸರ್ ಮಾಡಲೇಬೇಕು, ಇದು ಫೇಕ್ ಅಲ್ಲ, ನಮ್ಮದು ಶಾಪ್ ಇದೆ, ಬಿಡದಿಯಲ್ಲಿ ಒಂದಿದೆ, ಚನ್ನಪಟ್ಟಣದಲ್ಲಿ ಒಂದಿದೆ, ಈಗ ಮಂಡ್ಯದಲ್ಲಿ ಮಾಡ್ತಾ ಇದ್ದೀವಿ ಹೊಸದು. ನಿಮಗೆಲ್ಲ ಇದೆ ಫಸ್ಟ್ ಗೊತ್ತಾಗ್ತಾ ಇರೋದು, ಮಂಡ್ಯದಲ್ಲಿ ನಾವು ಮಾಡ್ತಾ ಇದ್ದೀವಿ. ಯಾರು ಇನ್ಸ್ಟಾದಲ್ಲಿ ನೋಡ್ತಾ ಇಲ್ಲ, ಬರೀ ಯೂಟ್ಯೂಬರ್ ನೋಡ್ತಾ ಇದ್ದಾರೆ, ಅವ್ರಿಗೆ ಮಾತ್ರ ನಾನು ಹೇಳ್ತಾ ಇರೋದು. ಇನ್ಸ್ಟಾದಲ್ಲಿ ನೋಡಿರೋರಿಗೆ ಗೊತ್ತಾಗಿರುತ್ತೆ ಆಲ್ರೆಡಿ ನಾವು ಮಂಡ್ಯದಲ್ಲೊಂದು ಶಾಪ್ ಓಪನ್ ಮಾಡ್ತಾ ಇದ್ದೀವಿ ಅಂತ. ಅದು ನಾನು ವಿಡಿಯೋ ಮಾಡಿ ಹಾಕ್ತೀನಿ ಯಾವಾಗ ಓಪನ್ ಆದಾಗ. ಇನ್ನೇನು ಟ್ವೆಂಟಿ ತ್ರೀ ಏನೋ ಅನೌನ್ಸ್ ಮಾಡಿರಬೇಕು ವಿನಯ್, ಆ ಟೈಮ್ಗೆ ನಾನು ಸ್ವಲ್ಪ ವಿಡಿಯೋ ಮಾಡಿ ತೆಗ್ದಾಕ್ತೀನಿ. ಆಮೇಲೆ ಹಿಂಗೆ ನಮ್ಮ ರೋಟೀನ್ ಹೋಗ್ತಾ ಇರುತ್ತೆ.